ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಮ್ಮೂರಲ್ಲಿ ಮಳೆನೇ ಇಲ್ಲ. ಸ್ವಲ್ಪ ಮೊನ್ನೆ ಒಂದಿನ ಒಂದು 5 ನಿಮಿಷ ಮಳೆ ಆಗಿದ್ದು ಬಿಟ್ಟರೆ ಮಳೆ ಇಲ್ಲ, ಬಿಸಿಲಿದೆ. ಈಗ ಒಂಚೂರು ಮಳೆ ಆದರೆ ಗಿಡಗಳು ಸ್ವಲ್ಪ ಚೆನ್ನಾಗಿ ಆಗ್ತವೆ. ಬಟ್ ಮಳೆ ಕಡಿಮೆ ಆಗಿದೆ ಈ ಸರಿ. ಇವತ್ತು ನಾನೊಂದು ಸ್ವಲ್ಪ ನಿಂಬೆಹಣ್ಣು ಹಾಗೆ ಪಾಲಕ್ಕೆಲ್ಲ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮಳೆಗಾಲದಲ್ಲಿ ಈ ಒಂದು ಕಣಗ್ಲ ಗಿಡನ ನೀವು ನೆಟ್ಟರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಫ್ರೆಂಡ್ಸ್. ಈಗ ಕಟಿಂಗ್ಸ್ ಕೂಡ ಹಾಕ್ಕೋಬೋದು, ನೀವು ಗಿಡ ತಂದು ಕೂಡ ನೆಡ್ಬೋದು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈ ಪೋರ್ಚುಲಕ ಗಿಡದ್ದು ಕೂಡ ಕಟಿಂಗ್ಸನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಗ್ರೋ ಆಗುತ್ತೆ ಈ ಟೈಮಲ್ಲಿ. ನೋಡಿ, ಒಂದೇ ಸರಿಗೆ ಎಷ್ಟು ಬಿಸಿಲು ಬಿತ್ತು ಅಂತ ಇದೇ ರೀತಿಯಾಗಿ ಆಗ್ತಾ ಇದೆ. ಹಾಗೆ ನಾನು ಗುಲಾಬಿ ಗಿಡನ ಒಂದು ಸ್ವಲ್ಪ ಕಟ್ ಮಾಡಿದ್ದೆ. ಈಗ ನೋಡಿ ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ ಎಲ್ಲ ಕಡೆನೂ. ಹಾಗೆ ಮೊಗ್ಗು ಕೂಡ ಬಂದಿದೆ ನೋಡಿ, ಇಲ್ಲೊಂದಿದೆ, ಹಾಗೆ ಇಲ್ಲೂ ಕೂಡ ಇದೆ. ಈ ಗಿಡದಲ್ಲೂ ಹೂಗಳು ಆಗಿದೆ. ಇಲ್ಲಿ ನಿಂಬೆ ಗಿಡದಲ್ಲಿ 2 ನಿಂಬೆಕಾಯಿ ಆಗಿದೆ, ಅದು ಹಣ್ಣಾಗಿದೆ, ಅದನ್ನ ತೆಗಿತಾ ಇದ್ದೀನಿ. ಹಾಗೆ ಇನ್ನೂ ಒಂದಿದೆ, ಆದರೆ ಅದು ಇನ್ನೂ ಒಂಚೂರು ಹಣ್ಣಾಗಬೇಕು, ಅದನ್ನು ಬಿಡ್ತೀನಿ, ಅದನ್ನು ತೆಗಿಯಲ್ಲ ನಾನು. ಇದಕ್ಕೆ ನಾನು ಕಿಚನ್ ವೇಸ್ಟನ್ನು ಜಾಸ್ತಿ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮ್ಮೂರಲ್ಲಿ ಮಳೆ ಇದ್ದರೆ ಈ ರೀತಿಯಾಗಿ ಕಿಚನ್ ವೇಸ್ಟ್ ಹಾಕಕ್ಕೆ ಹೋಗಬೇಡಿ. ಮಳೆ ಇದ್ದರೆ ಕೆಲವೊಂದು ಸರಿ ಫಂಗಸ್ ಆಗಿಬಿಡುತ್ತೆ. ನಮ್ಮೂರಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಕಿಚನ್ ವೇಸ್ಟನ್ನು ಈ ರೀತಿಯಾಗಿ ಹಾಕಿದ್ದೀನಿ. ಇದು ಇನ್ನೂ ಒಂದು ಸ್ವಲ್ಪ ಇದ್ದಾವೆ, ಅವೆಲ್ಲ ಹಣ್ಣಾಗಬೇಕು. ಇದು ಒಂದು ಮಾತ್ರ ಹಣ್ಣಾಗಿದೆ. ಮೊನ್ನೆ ಒಂದು 3 ತಕ್ಕೊಂಡು ಹೋಗಿದ್ದೆ ನಾನು. ಹಾಗೆ ಒಂದು ಸ್ವಲ್ಪ ಕರಿಬೇವು ಬೇಕಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಈ ಕರಿಬೇವಿಗೆ ಏನಂದರೆ ಆದಷ್ಟು ಮಜ್ಜಿಗೆನ ನೀವು ಕೊಡಿ. ಮಜ್ಜಿಗೆ ಕೊಟ್ಟರೆ ಏನಾಗುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮಜ್ಜಿಗೆ ತುಂಬಾ ಒಳ್ಳೆಯದು ಈ ಕರಿಬೇವು ಗಿಡಕ್ಕೆ. ಇವತ್ತು ನೋಡಿ ಎಲ್ಲದರಲ್ಲೂ ಹೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದರಲ್ಲಿ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದು ಬೇರೆ ಇದೆ. ಹಾಗೆ ಇದರಲ್ಲಿ ನೋಡಿ ಯೆಲ್ಲೋ ಕಲರ್ ಫ್ಲವರ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಈ ಪಿಂಕ್ದ್ರ ಜೊತೆಗೆ ಯೆಲ್ಲೋ ಇತ್ತು ಅಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಈ ರೇನ್ ಲಿಲ್ಲಿನಲ್ಲಿ 3 ಮೊಗ್ಗಾಗಿದೆ. ಇನ್ನೂ ಚಿಕ್ಕ ಚಿಕ್ಕದಿದ್ದಾವೆ ಇಲ್ಲಿ. ಇದೆಲ್ಲ ಅರಳಕ್ಕೆ ಒಂದು 2-3 ದಿನ ಬೇಕು. ಇದು ನೋಡಿ ತುಂಬ ಚೆನ್ನಾಗಿದೆ. ಇದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ, ಹಾಗೆ ಬಿಟ್ಟಿದ್ದೀನಿ. ಅದನ್ನು ಬೀಜ ಬಂದ ಮೇಲೆ ಅದನ್ನು ತೆಗಿಬೇಕು, ಅದಕ್ಕೋಸ್ಕರ. ಹಾಗೆ ಇಲ್ಲೊಂದು ಬೆಂಡೆಕಾಯಿ ಇದೆ, ಅದನ್ನು ಕೂಡ ತಕ್ಕೊಂಬಿಡ್ತೀನಿ ನಾನು. ಇನ್ನು ಇದರಲ್ಲಿ ಒಂದು 3 ಬೆಂಡೆಕಾಯಿ ಬರೋದಿದೆ, ಅಲ್ಲಿ 2 ಇದೆ. ಅವಾಗವಾಗ 1 2 ಸಿಗ್ತಾ ಇದೆ. ಈ ಗಿಡದಲ್ಲಿ ನೋಡಿ ತುಂಬ ಚೆನ್ನಾಗಿ ಹೂಗಳಾಗಿದೆ. ನಾನು ಬೆಳಗ್ಗೆನೇ ಒಂದು ಸ್ವಲ್ಪ ಪೂಜೆಗೆಲ್ಲ ಹೂವು ಹರ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ ಎಲೆ ಎಷ್ಟು ದೊಡ್ಡದಾಗಿದೆ ಅಂತ, ಕಮಲದ್ದು ಎಲೆ ಇದು. ಆಮೇಲೆ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೀತಾ ಇದೆ ಈಗ. ಮೊದಲು ಸ್ವಲ್ಪ ಸಣ್ಣದಾಗಿ ಇತ್ತು, ಈಗ ಚೆನ್ನಾಗಿ ಗ್ರೋ ಆಗಿದೆ. ಹಾಗೆ ಇದರಲ್ಲಿ ನೋಡಿ ಇನ್ನೂ 2 ಮೊಗ್ಗಿದೆ ಇದರಲ್ಲಿ. ಇದು ಒಂದು ಹೂವು ಬಿಟ್ಟಿದೆ, ಇದೆಲ್ಲ ಬಾಡೋಗಿದೆ, ಅದನ್ನು ತೆಗಿಬೇಕು. ಹಾಗೆ ಸ್ವಲ್ಪ ಪಾಲಕ್ಕೆಲ್ಲ ತೆಗಿಯೋಣ. ನೋಡಿ ಚೆನ್ನಾಗಿ ಬೆಳೆದಿದೆ. ಈಗ ಒಟ್ಟು 4 ಏನೋ 5 ಸರಿ ಆಯಿತು ನಾನು ಈ ಪಾಲಕ್ನ ತೆಗಿಯೋಕ್ಕೆ. ನನ್ನ ಕೈಯಿಂದಾನೇ ಈ ರೀತಿಯಾಗಿ ತಕ್ಕೊಂಬಿಡ್ತೀನಿ. ಇನ್ನೂ ಒಂದು ಸರಿ ಹಾರ್ವೆಸ್ಟ್ ಮಾಡ್ತೀನಿ ಅಷ್ಟೇ, ಆಮೇಲೆ ಮತ್ತೆ ನಾನು ಇದನ್ನು ತೆಗೆದುಬಿಡ್ತೀನಿ, ಬೇರೆ ಬೀಜನ ಹಾಕ್ತೀನಿ. ಈಗ ಸದ್ಯಕ್ಕೆ ನಾನು ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ, ಉಳಿದಿದ್ದನ್ನು ತೆಗಿಯಲ್ಲ ನಾನು. ಈಗ ಮಳೆಗಾಲ ಆಗಿರೋದ್ರಿಂದ ಇದರಲ್ಲಿ ಹುಳಗಳು ಜಾಸ್ತಿ, ಸ್ವಲ್ಪ ನೀವು ಆವಾಗವಾಗ ಕೇರ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ನೀಮ್ ಸ್ಪ್ರೇ ಅದೇನಾದರೂ ಮಾಡಬೇಕು. ನೋಡಿ ಇಷ್ಟು ಹರಿದಿದ್ದೀನಿ, ಒಂದು ಕಟ್ಟಷ್ಟು ಸಿಕ್ಕಿದೆ ನನಗೆ ಇವತ್ತಿಗೆ. ನನಗೆ ಸದ್ಯಕ್ಕೆ ಇಷ್ಟು ಸಾಕು, ಇನ್ನು ಉಳಿದಿದ್ದನ್ನು ನಾನು ನಾಳೆಗೆ ಹರಿತೀನಿ, ಇವತ್ತು ಹರಿಯಲ್ಲ.
ಇವತ್ತು ಪಾಲಕ್ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಲಕ್ ಪಪ್ಪು ಅಂತಲೂ ಕರೀತಾರೆ. ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪಾಲಕನ್ನು ಮಾತ್ರ ತೆಗ್ದಿದ್ದೀನಿ ನಾನು. ಮತ್ತು ಇನ್ನೊಂದು ಸ್ವಲ್ಪ ನಾಳೆಗೆ ತಕ್ಕೋತೀನಿ. ಹಾಗೆ ಇವತ್ತು ನೋಡಿ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಆಮೇಲೆ ಇದು ಕೆಂಪು ಕಲರ್ ಇದೆ ಒಂಚೂರು, ಇದನ್ನು ಕೂಡ ನಾನು ಕಟಿಂಗ್ಸ್ ಹಾಕ್ಕೊಂಡಿದ್ದೆ. ಹಾಗೆ ಒಂದು ಬುಡ್ಮಿಕಾಯಿ ಆಗಿತ್ತು, ಅದನ್ನು ಕೂಡ ತೆಗ್ದೆ. ಹಣ್ಣಾಗಿದೆ, ಹಾಗಾಗಿ ಅದನ್ನು ತೆಗ್ದೆ. ಚಿಕ್ಕದಿದೆ ಆ್ಯಕ್ಚುಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.